ಇಲ್ಲ ಇಲ್ಲ ಇಲ್ಲ, ಮಾತಾಡಿ ಮಾತಾಡಿ ಮಾತಾಡಿ. ಬರ್ರಿ ಬರ್ರಿ, ನಾವ್ ಈ ಕಡೆ ಹೋಗೋಣ, ಬರ್ರಿ ಬರ್ರಿ ಬರ್ರಿ. ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿ. ಇಲ್ಲ ಸರ್, ಕಾನೂನು ರೀತಿಯಿಂದ ನಾವು ತಗೊಳ್ಳಿ. ಬನ್ನಿ ಬನ್ನಿ, ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ, ಬನ್ನಿ. ಬರ್ರಿ ಬರ್ರಿ. ಹಾ ಸರ್ ಹೇಳಿ. ಹಾ, ಇಲ್ಲೇ ಕುಂದಿರ್ತೀವಿ ಸರ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹಾ, ಅಯ್ಯೋ, ನಿಮ್ಮ ಒಂದು ಗೊಡ್ಡು ಬೆದರಿಕೆಗೆ ಹೆದರಿ ಹೋಗುವಂತ ಪಕ್ಷ. ಹಾ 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 ಸರ್ ಸರ್, ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ರಿ ಕುತ್ಕೊಳ್ರಿ. ಅವ್ರು ಬಂದು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಲಿ, ನೀವು ಕುತ್ಕೊಳ್ಳಿ. ಹಾ, ಹೇಳಪ್ಪ, ಹೇಳು ತಂದೆ. ದಯವಿಟ್ಟು ಯಾರು ಮಾತಾಡಕ್ ಹೋಗ್ಬೇಡಿ, ಮಾಡ್ಕೊಳ್ಳಿ.
ಮಾಡ್ರಿ, ವಿಡಿಯೋ ಮಾಡ್ರಿ.
ಹಾ ಹಾ,
ನನ್ನ ಮಗನ ಅಡ್ಮಿಟ್ ಮಾಡಿದ್ವಿ. ಹೊರಗಡೆ ಪರೀಕ್ಷೆ ಮಾಡ್ಸ್ಕೊಂಬರಕ್ಕೆ ರಕ್ತದ ಪರೀಕ್ಷೆ 3 ಕೊಟ್ಟಾರೆ, 1200 ರೂಪಾಯಿ ತಗೊಂಡು ಕೊಟ್ಟಾರೆ.
ನೀವೇನ್ ಸರ್, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ ಅಣ್ಣ.
1500 ಮಂದಿ ಪೇಷಂಟ್ ನೋಡ್ತೀವಿ ನಾವು.
ನೀವೇನ್ ಸರಿ, ಏನ್ ಸರಿ, ಸಾರ್ವಜನಿಕ ಮಾತಾಡ್. ರೇ ರೇ ರೇ, ಸಾರ್ವಜನಿಕರು ಮಾತಾಡಿ, ಸಾರ್ವಜನಿಕರು ಮಾತಾಡಿ. ರೇ ರೇ,
ಅಧಿಕಾರಿಗಳು ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು, ಸಮಸ್ಯೆಗಳನ್ನು ಕೇಳಬೇಕು.
ಬನ್ನಿ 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 ಸರ್. ಅಣ್ಣ, ನಿಮ್ಮ ಸಮಸ್ಯೆ ಏನಾಗೈತೆ?
ನನ್ನ ಸಮಸ್ಯೆ ಏನು ಗೊತ್ತಾ?
ನೀವು ಕುಂದ್ರಿ, ನೀವು ಸರಿ, ನೀವು ಹಿಂದ್ ಸರ್ಕೊಳ್ಳಿ, ಹಿಂದ್ ಸರ್ಕೊಳ್ಳಿ, ಒಂದ್ ನಿಮಿಷ ಹಿಂದ್ ಸರ್ಕೊಡ್ರಿ, ಹಿಂದ್ ಸರ್ಕೊಡ್ರಿ
ಮಗು ಮತ್ತು ಬಾಣತಿ ಮಲ್ಕನಕ್ ಆಗ್ತಾ ಇಲ್ಲ.
ಅಣ್ಣ, ನೀವು ಬರ್ರಿ.
ಏನಾಗಿದೆ ಅಂತಂದ್ರೆ ಸಣ್ಣ ಸಣ್ಣ ಜಿರಳೆಗಳು ಒಳಗಡೆ ಬನ್ನಿ ತೋರಿಸ್ತೀನಿ. ಸಣ್ಣ ಸಣ್ಣ ಜಿರಳೆಗಳು, ಟಾಯ್ಲೆಟ್ಗಳು ಸ್ವಚ್ಛ ಇಲ್ಲ. ಏನ್ರಿ, ಬಾಣತಿ ಮಲಗಕ್ ಆಗ್ತಾ ಇಲ್ಲ. ನನ್ನಂತ ಬಡವ ಎಲ್ಲಿ ಹೋಗ್ಬೇಕು ಸರ್? ಗೌರ್ಮೆಂಟ್ ಆಸ್ಪತ್ರೆ ಬರ್ಲಾರ್ದ ಎಲ್ಲಿ ಹೋಗ್ಬೇಕು
ಏ ಅಣ್ಣ,
ನಿನ್ಗೈತಿ, ನಿನ್ಗ ನೀ ಮಾತಾಡ.
ಅವ್ರು ಮಾತಾಡಿ, ಅವ್ರು ಬೇಕಾದ್ ಮಾಡಿ, ಅವ್ರು ಬೇಕಾದ್ ಮಾಡಿ.
ಸರ್? ಪಕ್ಕದ ಬೆಡ್ ಅವ್ರು ಹೇಳ್ತಾವ್ರೆ, ಎಲ್ಲ ಕಡ್ದಿದೆ ಎಲ್ಲ ಜಿರಳೆಗಳು. ಬಾಣತಿ ಮಲ್ಗಕ್ ಆಗ್ತಾ ಇಲ್ಲ ಅಲ್ಲಿ.
ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರ ಮೇಲೆ ದೌರ್ಜನ್ಯ ಮಾಡಬಾರ್ದು, ದೌರ್ಜನ್ಯ ಮಾಡಬಾರ್ದು. ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾರೆ, ಗಮನಿಸಬೇಕು.
ನಾವ್ ಬರ್ರಿ, ನಾವ್ ಈ ಕಡೆ ಹಾ, ಅವ್ರು ಮಾತಾಡ್ತಾರೆ.
ಬಾಣತಿಯರು ಮತ್ತು ಗಂಡನ್ನು
ಪೇಷಂಟ್ಸ್ ನೋಡ್ರಿ ಅಲ್ಲಿ 200 ಪೇಷಂಟ್ ನೋಡ್ತಾರೆ, 1500 ನೋಡ್ಕೊಂಡು.
ಲಂಚ ಯಾರು ತಗೊಂತಾರೆ ಸರ್? ಲಂಚ ಯಾರು ತಗೊಂತಾರೆ?
ಅಣ್ಣ, ಸರ್ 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 ಸರ್, ನೀವು ಸರಿ, ನೀವು ಸರಿ.
ಕರ್ಕೊಂಬರ್ತೇವೆ, ಕರ್ಕೊಂಬರ್ತೇವೆ ಇಲ್ಲಿ. ಓ ಅನ್ಬೇಡ, ಓ ಅನ್ಬೇಡ, ಓ ಅನ್ಬೇಡ, ಓ ಅನ್ಬೇಡ.
ಯಾರು ಅಂತಿಲ್ಲ. ಹೊಡಿ ಅಣ್ಣ,
ಹೊಡಿತೀನಿ.
ಹೊಡ್ರಿ, ಹೊಡ್ರಿ, ಹೊಡೀರಿ, ಹೊಡೀರಿ, ನಮಗ್ ಹೊಡೀರಿ, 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 ಹೊಡಿ ಅಣ್ಣ, ಹೊಡೀರಣ್ಣ.
ಹೊಡೀರಿ, ಹೊಡ್ಯಾಕ ಬಂದಿದ್ರ
ನ್ಯಾಯ ಕೇಳಕ್ ಬಂದ್ರೆ ಆಗೋದಿದೆ, ಹೊಡೀರಣ್ಣ.
ಬಂದಂತ ಸೈನಿಕರ ಮೇಲೆ ನೀವು ದೌರ್ಜನ್ಯ ಮಾಡ್ತಾ ಇದೀರ ಅಂದ್ರೆ ಎಲ್ಲ ಬೇಡ, ಇವ್ರು ಮಾತಾಡ್ಸೋದು
ಕಂಪ್ಲೇಂಟ್ ಕೊಡೋಣ.
ಅಷ್ಟೇ. ಎಷ್ಟು ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಬೇಡ ಬೇಡ, ಅವ್ರು ಏನ್ ಮಾಡ್ಕೊಂತಾರ ಮಾಡ್ಕೊಳ್ಳಿ.
ಕರ್ಕೊಂಬರ್ಲಿ ಅವ.
ನೀವು ಈ ಕಡೆ ಬರ್ರಿ.
ಮಾತಾಡ್ತಾನ.
ಇಲ್ಲಿ ನಾವ್ ಇಲ್ಲಿ ಕುತ್ಕೊಂಡಿವ, ನಾವ್ ಇಲ್ಲಿ ಕುತ್ಕೊಂಡ್ ಬರ್ರಿ, ಅವ್ರು ಬೇಕಾದ್ ಮಾಡ್ಲಿ. ಏ, ಒಂದು ಅರ್ಧ ಲೀಟರ್ ವಾಟರ್ ಬಾಟಲ್.